ಹೇಳಿದ್ರಿ, ಅವ್ರಿಗೆ ಧಮಕಿ ಹಾಕೋ ಮಟ್ಟದಲ್ಲಿ ಇಲ್ಲದೆ ಏನು ಮನವಿ ಸಲ್ಲಿಸೋ ಮುಖಾಂತರ ಸ್ಥಳೀಯರಿಗೆ ಫಸ್ಟ್ ಆದ್ಯತೆ ಕೊಡುವಾಗ ನಾವೆಲ್ಲರೂ ಹೋರಾಟ ಮಾಡ್ಬೇಕಾಗ್ತದೆ ಕನ್ನಡದಲ್ಲಿ. ಯಾಕಂದ್ರೆ ತ್ರಿಲೋಕ್ ಚಂದ್ರ ಇದ್ದಾಗ ಅದೊಂದು ನಾವು ಪ್ಲಾನ್ ಮಾಡಿದ್ವಿ. ಯಾಕಂದ್ರೆ ಹೋರಾಟ ಮಾಡಿ ಪ್ರಾಕ್ಟಿಕಲ್ ನಾವು ಓಡಿಸ್ಬಿಡ್ತಾ ಇದ್ರು. ಆ ಥರ ಆಗ್ಬಾರ್ದು, ಅವ್ರಿಗೆ ಮನವಿ ಮಾಡಬೇಕು, ನಮ್ಮ ಬಗ್ಗೆ ತಿಳಿಸ್ಬೇಕು. ಸ್ಥಳೀಯರು ಯಾಕಂದ್ರೆ ಲ್ಯಾಂಡ್ ಲೂಸರ್ಸು ಮತ್ತು ಇಲ್ಲಿ ಹೋದವ್ರಿಗೆ ಫಸ್ಟ್ ಆದ್ಯತೆ ಕೊಡಬೇಕು. ಅದಕ್ಕೆ ದಯವಿಟ್ಟು ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತೇಳಿ ನೀವು ಆ ಹೋರಾಟನ ಎತ್ಕೊಳ್ರಿ. ಖಂಡಿತ ಸ್ಥಳೀಯರಿಗೆ ಎಷ್ಟೊಂದು ಕಡೆಗೆ ಲ್ಯಾಂಡ್ ಲೂಸರ್ಸ್ಗೂ ಕೊಡ್ತಾ ಇಲ್ಲ, ಸ್ಥಳೀಯ ಎಜುಕೇಟೆಡ್ ಎಜುಕೇಷನ್ ಕಂಪ್ಲೀಟ್ ಆಗೋರ್ಗೂ ಕೊಡ್ತಾ ಇಲ್ಲ. ಅದಕ್ಕೆ ನಾವು ಒಂದಷ್ಟು ತಾವು ಗಮನ ಕೊಡಬೇಕು ರಾಘವೇಂದ್ರ ಅವರು. ಅದಕ್ಕೆ ಎಷ್ಟು ದಿವಸ ಓಡ್ತಾ ಇದ್ರಿ ಅಂತ ಆಗ್ತಾ ಇರಲಿಲ್ಲ. ನಾನು ಲೆಕ್ಕ ಹಾಕೊಂಡಿದ್ದೆ ನಲವತ್ತೊಂಬತ್ತನೇ ದಿವಸ. ಅವ್ರೇನು ಮಾಡಿದ್ರು ಪ್ಲಾನ್ ಐವತ್ತು ದಿವಸ ಹಾಕ್ಬಿಟ್ಟು ಪೋಸ್ಟ್ ಹಾಕ್ಬಿಡೋಣ ಅಂತ ಅನ್ಕೊಂಡಿದ್ರು ಪ್ರೊಡಕ್ಟ್ಸಲ್ಲಿ. ನಲವತ್ತೊಂಬತ್ತನೇ ದಿವಸ ನಾವು ಎಚ್ಚರಿಕೆ ಕೊಟ್ರಿ, ನಾಳೆ ದಿವಸ ಏನು ಪಿಕ್ಚರ್ ಇದ್ದರೆ ಹಂಡ್ರೆಡ್ ಪರ್ಸೆಂಟು ಸ್ಕ್ರೀನ್ ಅರಿ ಹರಿತೀರಪ್ಪ ಅಂತ. ಆ ಥರ ಸಾವಿರಾರು ಹೋರಾಟಗಳು ಕೋಲಾರದಲ್ಲಿ ಮಾಡ್ಕೊಂಡು ಬಂದಾಗ ಇವತ್ತು ಏನು ಹೇಳಿದ್ರು ನಾರಾಯಣಗೌಡರು, ನಿನ್ನೆ ಅವ್ರದ್ದೊಂದು ಇಂಟರ್ವ್ಯೂ ನೋಡಿದೆ, ರಾಘವೇಂದ್ರ ಅವ್ರು ಕಳಿಸಿದ್ದೆ, ತುಂಬ ಅದ್ಭುತವಾಗಿತ್ತು. ಬ್ಲೀಚಿಂಗ್ ಅವ್ರಿಗೆ ಯಾವ ಥರ ಕಷ್ಟ ಆಯ್ತು ಅಂದರೆ ನನ್ನ ಕಣ್ಣಲ್ಲಿ ನೀರು ಬಂತು. ಅದು ಹೈಲೈಟ್ಸ್ ಅಷ್ಟೇ, ಅದು ತುಂಬ ಇಲ್ಲ, ಒಂದೂವರೆ ಎರಡು ನಿಮಿಷದ್ದೆ. ಹಾಂ, ಅದು ತುಂಬ ಅಂಥ ವ್ಯಕ್ತಿಗಳು ಇವತ್ತು ಬೇಕು ಖಂಡಿತವಾಗಿ. ಯಾಕೆ ರಕ್ಷಣಾ ವೇದಿಕೆ ಕರ್ನಾಟಕಕ್ಕೆ ಬೇಕಂದರೆ ಪರರ ಪರರ ದಬ್ಬಾಳಿಕೆ ಜಾಸ್ತಿ ಆಗಿದೆ. ಮೊನ್ನೆ ಒಂದಷ್ಟು ಪಿಜ್ಜಾ ಬಾಯಿ ಮೇಲೆ ಕೂಡ ಅಟ್ಯಾಕ್ ಮಾಡಿದಾಗ ಕೂಡ ನಾನು ನೋಡಿದೆ, ಯಾರೋ ಹೋರಾಟ ಮಾಡಿದ್ರು ಅಂತ. ಖಂಡಿತವಾಗಿ ನಮ್ಮ ತನ ನಾವು ಬಿಡಬಾರ್ದು, ಎಷ್ಟೇ ಇರಲಿ ಎಷ್ಟೇ ಇರಲಿ ಬೇರೆಯವ್ರನ್ನ ಗೌರವಿಸೋಣ, ನಮ್ಮ ಭಾಷೆನ ಪ್ರೀತಿಸೋಣ ಖಂಡಿತವಾಗಿ. ಅವಾಗೆ ನಮ್ಮ ಯಾಕೆ ನಮ್ಮ ತನ ಬಿಟ್ಟರೆ ನಮ್ಗೆಲ್ಲಿ ಉಳಿವಿರಲ್ಲ. ನಾವು ಇವತ್ತು ನಾನು ಅಷ್ಟೇ, ಮೊನ್ನೆ ಕೆ ಜಿ ಎಫ್ಗೆ ಹೋಗಿದ್ದೆ, ನಿನ್ನೆ ಎಲ್ಲ ಮೊನ್ನೆನೇ ಕೆ ಜಿ ಎಫಲ್ಲಿ ಕೂಡ ಅಷ್ಟೇ ನಾನು ಹೇಳಿದೆ, ನಾನು ಕನ್ನಡ ನಂಗೆ ತಮಿಳು ಅರ್ಥ ಆಗುತ್ತೆ, ಮಾತಾಡೋಕ್ಕೆ ಬರಲ್ಲ ಅಂತ. ನಾವು ರಜನಿಕಾಂತ್ ನಮ್ಮವರು, ನಾವು ರಜನಿಕಾಂತ್ ಇಷ್ಟಪಡ್ತೀರಿ, ಅಜಿತ್ನು ಇಷ್ಟಪಡ್ತೀರಿ. ಅದೇ ರೀತಿ ಕನ್ನಡಕ್ಕೆ ಫಸ್ಟ್ ಪ್ರಿಫರೆನ್ಸ್ ಪ್ರಿಫರೆನ್ಸ್ ಕೊಡ್ತೀರಿ. ದಯವಿಟ್ಟು ನಾವೆಲ್ಲರೂ ನೀವೇನು, ಯಾಕಂದರೆ ನೀವು ಕಟ್ಟಾಳುಗಳು, ನಾವು ನಾವು ಬೇರೆ ಕ್ಷೇತ್ರದಲ್ಲಿ ಇರ್ಬೋದು, ಆದರೆ ನನ್ನ ಆಳ್ ನಾನು ತೆಲಂಗಾಣದಲ್ಲಿ ಒಂದು ಒಂದೂವರೆ ಒಂದು ತಿಂಗಳು ಕೆಲಸ ಮಾಡಿದ್ದೆ, ಅಲ್ಲೂ ಕನ್ನಡನೇ ಮಾತಾಡ್ತಾ ಇದ್ದೆ. ಯಾಕಂದರೆ ನಾವು ಆ ನಮ್ಮ ಭಾಷೆನ ಎಲ್ಲೋಡಿದ್ರು ಬಿಡಬಾರ್ದು. ಅಲ್ಲೋಗಿದ ತಕ್ಷಣ ತೆಲುಗುನ ತುಂಬ ಫ್ಲೂಯೆನ್ಸಿಯಾಗಿ ಮಾತಾಡೋದು, ತಮಿಳ್ನಾಡಿಗೆ ಹೋದ್ರೆ ತಮಿಳ್ನ ಫ್ಲೂಯೆನ್ಸಿಯಾಗಿ ಮಾತಾಡೋದು, ನಮ್ಮ ತನ ಬಿಡಬಾರ್ದು. ಅದು ಹಂಡ್ರೆಡ್ ಪರ್ಸೆಂಟು ಅಳುವಿನ ಹಂಚಕ್ಕೆ ಹೋಗ್ಬಿಡ್ತದೆ. ಇವತ್ತು ನಾವು ಎಲ್ಲನೇ ಇರಲಿ, ನಮ್ಮ ಭಾಷೆಗೆ ಪ ಪ್ರಥಮ ಆದ್ಯತೆ ಕೊಡೋ ಮುಖಾಂತರ ಈ ಥರ ಕಾರ್ಯಕ್ರಮಗಳನ್ನ ಅದು ಅಚ್ಚುಕಟ್ಟಾಗಿ ಮಾಡ್ತಾರೆ. ಇವ್ರು ಹೇಳ್ಬೇಕಂದ್ರೆ ನನ್ನ ಕನ್ನಡಕ್ಕೆ ಮೊದಲನೇ ಆದ್ಯತೆ ಕೊಟ್ಟು ನಮ್ಮ ರಾಘವೇಂದ್ರ ಅವ್ರು ಮಾಡ್ತಾರೋ ಕಾರ್ಯಕ್ರಮ ಎಲ್ಲರಿಗೂ ಪ್ರೇರಣೆ. ಆ ಥರ ವ್ಯಕ್ತಿಗಳು ಬೇಕಾದ್ರೆ ಅವ್ರು ಇನ್ನೂ ಐವತ್ತು ವರ್ಷನೂ ಅಧ್ಯಕ್ಷರಾಗಿರ್ಬೇಕು. ಯಾಕಂದ್ರೆ ನನ್ಗೆ ಖುಷಿ ಅಂದರೆ ಎಲ್ಲರನ್ನೂ ಊಟಕ್ಕೆ ಇಷ್ಟು ಸಾಮಾನ್ಯಕ್ಕೆ ಬರಲ್ಲ. ಇವಾಗ ನೋಡಿದ್ರಲ್ಲ, ಮಕ್ಕಳು ಎಲ್ಲ ಆಂಗ್ಲ ಶಾಲೆಗಳು ಓದ್ಬಿಟ್ಟು ಮಕ್ಕಳಿಗೆ ಅಪ್ಪ ಅಮ್ಮನ ಬ ವರ್ಡ್ಸೇ ಗೊತ್ತಿಲ್ಲ ಎಷ್ಟೊಂದು ಜನಕ್ಕೂ, ಆ ಅಂಕಲ್ ಅದು ಅವೆಲ್ಲ ಬಿಡಬೇಕು. ಖಂಡಿತವಾಗಿ ಒಳ್ಳೇದಾಗಲಿ. ನನಗೆ ಬ ತುರ್ತು ಇನ್ನೊಂದು ಕಾರ್ಯಕ್ರಮ ಇದೆ, ನಾನು ಕರೆದು ಪ್ರತಿ ಕಾರ್ಯಕ್ರಮವನ್ನು ನಾನು ಕರೀತಾರೆ. ಅವರೆಲ್ಲರಿಗೂ ಒಳ್ಳೇದಾಗಲಿ. ನಾನು ಸದಾ ನಿಮ್ಮ ಜೊತೆ ಇರ್ತೀನಿ.
ಸಹ ಕಂಪ್ನಿಗಳಲ್ಲಿ ಎದೆ ಮುಟ್ಟಿ ಹೇಳಿ, ನಾವೊಂದು ಕಂಪ್ನಿ ಎಂಪ್ಲಾಯೀಸ್ಗೆ ಪರ್ಮನೆಂಟ್ ಮಾಡಿಕೊಟ್ಟಿದ್ದೀವಿ ಅಂತೇಳಿ ಮಾಲೂರು ಮಂಜುನಾಥ್ ಗೌಡರು ಹೊರತುಪಡಿಸಿದ್ರೆ ಅವರೊಬ್ಬರೇ. ನಾನು ಎಮ್ ಎಲ್ ಎ ಬಗ್ಗೆ ಮಾತಾಡ್ತೀನಿ, ಯಾವ ಎಮ್ ಎಲ್ ಎ ಕೈಲಿ ಆಗಲಿಲ್ಲ. ಇವ್ರು ಏನು ಮಾಡಿದ್ರು ಅವ್ರ ಲೆಟರ್ ತಗೊಳ್ಳಲ್ಲ ಕಂಪ್ನಿಗಳಲ್ಲಿ. ಯಾಕಂತಂದ್ರೆ ಇವ್ರಿಗೆ ಎಲ್ಲಿ ಕಂಪ್ನಿಗಳು ಹೋಗ್ತವೆ ಅಂತಕ್ಕಂಥದ್ದು ಭಯ. ಯಾವ ಕಂಪ್ನಿಗಳು ಎಲ್ಲಿ ಹೋಗೋದಿಲ್ಲ. ಒಂದು ಹೋರಾಟದ ಪ್ರತಿಫಲ ಒಂದು ನಾವು ಐವತ್ತರಿಂದ ಐವತ್ತೈದು ಪರ್ಸೆಂಟ್ ಕನ್ನಡಿಗರು ಕೊಟ್ಟಿದ್ದಾರೆ. ನಾರಾಯಣಗೌಡರು ಮೊನ್ನೆ ಹೇಳಿದ್ರು, WISTRON ಕಂಪ್ನಿ ಟಾಟಾ ಕಂಪ್ನಿನ ಆಗಿದೆ, ನಾನೇ ಬರ್ತೀನಿ ಆ ಕಂಪ್ನಿ ಹತ್ರ, ಈ ಹೋರಾಟವನ್ನು ಎತ್ಕೊಳ್ಬೇಕು. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ನಮ್ಮ ರಾಯೇಶ್ವರಕ್ಕ ಅವರು ಮಾತು ಹೇಳಿದ್ರು ಅವತ್ತು, ಅಲ್ಲಿ ರೈತರು ಜಮೀನು ಕ ಕಳ್ಕೊಂಡಿರ್ತಕ್ಕಂಥವ್ರು ಇಲ್ಲಿ ಒಂದು ಹತ್ತು ಒಂದು ಇಪ್ಪತ್ತಕ್ಕೆ ಮೂವತ್ತು ಸೈಟ್ ಇಟ್ಕೊಂಡು ಮನೆಗಳು ಕಟ್ಕೊಂಡು ಬಾಡಿಗೆ ಕೊಟ್ಕೊಂಡು ಜೀವನ ಮಾಡ್ತಾ ಇದ್ರು. ಆದರೆ ನಮ್ಮ ಮುಖ್ಯಮಂತ್ರಿಗಳು ನನಗೆ ಟಾಟಾ ಕಂಪ್ನಿಯವ್ರು ಹೇಳಿದರು, ನಾನೊಂದು ಇಲ್ಲಿ ಪಿ ಜಿ ಥರ ಮಾಡ್ತೀನಿ, ಸ್ವಂತ ಜಮೀನು ತಗೊಳ್ತೀವಿ ಅಂತ ಹೇಳಿದಾಗ ನಾವು ಹೇಳಿದ್ವಿ, ನೀವು ಪಿ ಜಿ ತಗೊಂಡ್ರೆ ನಾವು ಯಾವುದೇ ಕಾರಣಕ್ಕೆ ಇಲ್ಲಿ ಮಾಡ್ಲಿಕ್ಕೆ ಬಿಡೋದಿಲ್ಲ. ಯಾಕಂತಂದರೆ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳು ಯಾರೇ ಬಂದರೂ ಸಹ ನಮ್ಮ ಕನ್ನಡಿಗರು ಕಟ್ಟಿರ್ತಕ್ಕಂಥ ಮನೆಗಳಲ್ಲಿ ಬಾಡಿಗೆಕ್ಕಿರಲಿ, ಅವ್ರು ಬಾಡಿಗೆ ತಗೊಂಡು ಜೀವನ ಮಾಡ್ತಾರೆ ಅಂತ ಹೇಳಿದಕ್ಕೆ ಅವ್ರು ಟಾಟಾ ಕಂಪ್ನಿ ನನಗೊಂದು ಮಾತು ಹೇಳಿದ್ರು, ನಾಳೆ ಅಧಿವೇಶನ ನಡೀತದೆ, ಅಲ್ಲಿ ನೋಡ್ರಿ ಗೊತ್ತಾಗುತ್ತೆ ಅಂದರು. ಅಲ್ಲಿ ಗೊತ್ತಾಯಿತು, ಸ್ಥಳೀಯ ಶಾಸಕರು ಗೊತ್ತಿರಲಿಲ್ಲ. ಪಿ ಜಿ ಕಟ್ತಾರೆ ನೂರ ಎಪ್ಪತ್ತು ಕೋಟಿನಲ್ಲಿ ಆರು ಸಾವಿರ ಜನಕ್ಕಂತಲ್ಲಿ. ಅಲ್ಲಿ ಆರು ಸಾವಿರ ಜನಕ್ಕೆ ಪಿ ಜಿ ಕಟ್ಟಿದ್ರೆ ಅಲ್ಲಿ ನಮ್ಮ ಹೆಣ್ಮಕ್ಳು ಒಬ್ಬರು ಇರೋದಿಲ್ಲ, ಬೇರೆ ಕಡೆ ಬಂದಿರತಕ್ಕಂಥ ಹೆಣ್ಮಕ್ಳು ಇರ್ತಾರೆ. ಹಾಗಾಗಿ ನಮ್ಮ ರಾಜಕೀಯ ಶಕ್ತಿ ಕೂಡ ಬರಬೇಕು. ನಮ್ಮ ರಾಜೇಶ್ವರಪ್ಪನವ್ರು ಅವತ್ತೇ ಒಂದು ಹೋರಾಟಕ್ಕೆ ಎಲ್ಲ ಧ್ವನಿಗೂಡಿಸಿದ್ರು. ಅಲ್ಲಿರ್ತಕ್ಕಂಥವ್ರು ಸಹ ರೈತರನ್ನ ಜೊತೆಲಿ ಇಟ್ಕೊಂಡು, ಯಾಕಂದ್ರೆ ಅದು ಪಿ ಜಿ ಕಟ್ಟಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಎಷ್ಟೋ ಜನ ಅದನ್ನ ನಂಬಿ ಇಲ್ಲಿ ಪಿ ಜಿ ಕಟ್ಕೊಂಡು ಬಾಡಿಗೆಯನ್ನು ತಗೊಳ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳ ಆ ಹೋರಾಟಕ್ಕೆ ನಾವು ಶಕ್ತಿಯನ್ನು ತುಂಬೋಣ. ಹಾಗಾಗಿ ಏನು ಬೇರೆ ಕಾರ್ಯಕ್ರಮ ನಿಮಿತ್ತ ಹೋಗ್ತಾ ಇದ್ದಾರೆ ನಮ್ಮ ಓಂ ಶಕ್ತಿ ಚಲಪತಿ ಅವರು.